ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಮೊದಲನೇ ಟೆಸ್ಟ್ ಪಂದ್ಯದಲ್ಲೇ ಮೈದಾನದಲ್ಲಿ ನಡೆಯಿತು ಜಗಳ. ಇನ್ನು ತೆಂಬ ಬೌಮ ಮತ್ತು ಪಂತ್ ಮತ್ತು ಬುಮ್ರಾ ನಡುವೆ ಆಗಿದ್ದೇನಂತ ತಿಳ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಹಾಗೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಅನ್ನ ಆಲ್ ಇಟ್ಕೊಳ್ಳಿ. ಹಾಗೆ ಮರಿದೆ ವಿಡಿಯೋಗೊಂದು ಲೈಕ್ ಕೊಡೋದನ್ನ ಕೂಡ ಮರಿಬೇಡಿ. ಇನ್ನು ನಮ್ಮ ಭಾರತ ತಂಡದ ಲೆಜೆಂಡರಿ ಬೌಲರ್ ಆದಂತ ಬೂಮ್ರಾ ಅವರ ಮಾರಕ ವೇಗದ ಬೌಲಿಂಗ್ಗೆ ತತ್ತರಿಸಿದ ಟೆಸ್ಟ್ ವಿಶ್ವ ಚಾಂಪಿಯನ್ಸ್ ದಕ್ಷಿಣ ಆಫ್ರಿಕಾ ತಂಡ ಮತ್ತು ಪ್ರಥಮ ಟೆಸ್ಟ್ ನ ಪ್ರಥಮ ಇನ್ನಿಂಗ್ಸ್ ನಲ್ಲಿ ಸಾಧಾರಣ ಮೊತ್ತಕ್ಕೆ ಸರ್ವಪತನಾದರೆ ಕಂಡಿದೆ. ಇನ್ನು ಆದರೆ ಬೂಮ್ರಾ ಅವರ ಬೌಲಿಂಗ್ ಪ್ರದರ್ಶನಕ್ಕಿಂತ ದಕ್ಷಿಣ ಆಫ್ರಿಕಾ ತಂಡದ ನಾಯಕ ತೆಂಬ ಬೌಮಾ ಅವರ ಜೊತೆ ಜಗಳ ಆಡಿದ್ರ ಮತ್ತು ಇದೀಗ ಸಂಗತಿ ಮತ್ತು ಜಾಸ್ತಿ ವೈರಲ್ ಆಗ್ತಾ ಇದೆ ಅಂತ ಹೇಳ್ಬೋದು ಈ ಸುದ್ದಿ. ಅಷ್ಟಕ್ಕೂ ತೆಂಬ ಬೌಮ ನಡುವೆ ಆಗಿದ್ದೇನಂತ ನೋಡೋದಾಯ್ತು ಅಂತಂದ್ರೆ, ಇನ್ನು ಕೋಲ್ಕತ್ತಾದ ಈಡನ್ ಗಾರ್ಡನ್ ನಲ್ಲಿ ಶುಕ್ರವಾರ ಪ್ರಾರಂಭವಾಗಿರುವ ಪ್ರಥಮ ಟೆಸ್ಟ್ ನ ಪ- ಪಂದ್ಯದಲ್ಲಿ ಟಾಸ್ ಗೆದ್ದಂತ ಸೌತ್ ಆಫ್ರಿಕಾ ತಂಡ ಬ್ಯಾಟಿಂಗ್ ಆದ್ರೆ ಬರುತ್ತೆ ಅಂತಾನೆ ಹೇಳ್ಬೋದು. ಇನ್ನು ವೇಗಿಗಳಾದ ಬೂಮ್ರಾ ಮತ್ತು ಮೊಹಮ್ಮದ್ ಸಿರಾಜ್ ಅವರ ಬಿಗಿ ದಾಳಿಗೆ ಸಿಲುಕಿದ ದಕ್ಷಿಣ ಆಫ್ರಿಕಾ ತಂಡ ಐವತ್ತೈದು ಓವರ್ಗಳಲ್ಲಿ ನೂರ ಐವತ್ತು ರನ್ಗೆ ಆಲ್ಔಟ್ ಆಯ್ತು ಅಂತಾನೆ ಹೇಳ್ಬೋದು. ಇನ್ನು ಈ ವೇಳೆ ದಕ್ಷಿಣ ಆಫ್ರಿಕಾ ತಂಡ ಬೃಹತ್ ಮೊತ್ತವೊಂದನ್ನು ಕಲೆ ಹಾಕುತ್ತೆ ಅಂತ ಎಲ್ಲರೂ ಅಂದುಕೊಂಡಿದ್ರ ಅಂತಾನೆ ಹೇಳ್ಬೋದು. ಆದರೆ ಕೇವಲ ಹದಿನಾಲ್ಕು ರನ್ಗಳಲ್ಲಿ ಅಂತರದಲ್ಲಿ ದಕ್ಷಿಣ ಆಫ್ರಿಕಾ ತಂಡ ಮೂರು ವಿಕೆಟ್ಗಳನ್ನು ಕಿತ್ತಿದಂತ ಬೂಮ್ರಾ ಅವರು ತಂಡಕ್ಕೆ ದೊಡ್ಡ ಆಘಾತ ಕೂಡ ನೀಡಿದ್ರ ಅಂತಾನೆ ಹೇಳ್ಬೋದು. ಆರಂಭಿಕರಾದ ಮಾರ್ಕ್ರಮ್, ರಿಯಲ್ ರಿಕಲ್ಟನ್ ಮತ್ತು ತೆಂಬ ಬೌಮ ನಾಯಕ ತೆಂಬ ಬೌಮ ಅವರ ವಿಕೆಟ್ ಕೂಡ ಉಳಿಸಿದ್ರ ಅಂತಾನೆ ಹೇಳ್ಬೋದು ನಮ್ಮ ಬೂಮ್ರಾ ಅವರು. ಇನ್ನು ಈ ಆಘಾತದಿಂದ ದಕ್ಷಿಣ ಆಫ್ರಿಕಾ ತಂಡ ಚೇತರಿಸಿಕೊಳ್ಳಲೇ ಇಲ್ಲ. ಮಧ್ಯಮ ಕ್ರಮಾಂಕದಲ್ಲಿ ಜಾರ್ಜಿ ಅವರು ಇಪ್ಪತ್ನಾಲ್ಕು ರನ್ ಆಡಿದ್ರೆ ಸ್ಟಬ್ಸ್ ಅವರು ಹದಿನೈದು ರನ್ ಆದ್ರೆ ಆಡ್ತಾರೆ. ಇನ್ನು ವೇರನ್ ಹದಿನಾರು ರನ್ ಗಳಿಸಿ ಕೆಲ ಕಾಲ ಕ್ರೀಸ್ ನಲ್ಲಿ ತಳ ಊರಲು ಪ್ರಯತ್ನ ಆದ್ರೆ ಮಾಡಿದರು. ಇನ್ನು ತಂಡವನ್ನು ದೊಡ್ಡ ಮೊತ್ತದ ಕಡೆಗೆ ಕೊಂಡೊಯ್ಯುವಲ್ಲಿ ಸಫಲರಾದ್ರ ಅಂತಾನೆ ಹೇಳ್ಬೋದು. ಇನ್ನು ಹೀಗಾಗಿ ತಂಡ ಬಂದ್ಬಿಟ್ಟು ನೂರ ಐವತ್ತೊಂಬತ್ತು ರನ್ಗಳಿಗೆ ಆಲ್ಔಟ್ ಆಯಿತು ಮತ್ತು ಬೂಮ್ರಾ ಐದು ವಿಕೆಟ್ ಪಡೆದರೆ ಸಿರಾಜ್ ಮತ್ತು ಕುಲ್ದೀಪ್ ಯಾದವ್ ಎರಡು ವಿಕೆಟ್ ಆದ್ರೆ ಪಡೀತಾರೆ. ಇನ್ನೊಂದು ವಿಕೆಟ್ ಅಕ್ಷರ್ ಪಟೇಲ್ ಆದ್ರೆ ಪಾಲಾಯ್ತು ಅಂತಾನೆ ಹೇಳ್ಬೋದು. ಇನ್ನು ಇದಕ್ಕೆ ಉತ್ತರವಾಗಿ ಪ್ರಥಮ ಇನ್ನಿಂಗ್ಸ್ ನಲ್ಲಿ ಪ್ರಾರಂಭಿಸಿರುವ ಭಾರತ ತಂಡ ಪ್ರಥಮ ದಿನದಂತ್ಯಕ್ಕೆ ಒಂದು ವಿಕೆಟ್ ಕಳೆದುಕೊಂಡು ಮೂವತ್ತೇಳು ರನ್ ಆದ್ರೆ ಗಳಿಸಿತು. ಆದರೆ ಹನ್ನೆರಡು ರನ್ ಗಳಿಸಿದ್ದ ಜೈಸ್ವಾಲ್ ಅವರು ಮಾರ್ಕೋ ಯಾನ್ಸನ್ ಬೌಲಿಂಗ್ ನಲ್ಲಿ ಕ್ಲೀನ್ ಬೋಲ್ಡ್ ಆದ್ರ ಅಂತಾನೆ ಹೇಳ್ಬೋದು. ಇನ್ನು ಹದಿಮೂರು ರನ್ ಗಳಿಸಿರುವ ಕೆ ಎಲ್ ರಾಹುಲ್ ಮತ್ತು ಆರು ರನ್ ಗಳಿಸಿರುವ ವಾಷಿಂಗ್ಟನ್ ಸುಂದರ್ ಎರಡನೇ ದಿನದಂತ್ಯಕ್ಕೆ ಕ್ರೀಸ್ ಆದ್ರೆ ಕಾಯ್ದುಕೊಂಡಿದ್ದಾರೆ. ಅಷ್ಟಕ್ಕೂ ಈ ಪಂದ್ಯದಲ್ಲಿ ಏನಿದು ವಿವಾದ ಮತ್ತು ಘಟನೆ ಅಂತ ನೋಡೋದಾಯ್ತು ಅಂತಂದ್ರೆ, ತೆಂಬ ಬೌಮ ಅವರನ್ನು ಬೂಮ್ರಾ ಅವರು ಎಲ್ ಬಿ ಡಬ್ಲ್ಯೂ ಮೂಲಕ ಔಟ್ ಮಾಡ್ತಾರೆ ಅಂತಾನೆ ಹೇಳ್ಬೋದು. ಆಗ ಬುಮ್ರಾ ಮತ್ತು ವಿಕೆಟ್ ಕೀಪರ್ ಆದಂತ ರಿಷಬ್ ಪಂತ್ ನಡುವೆ ಡಿ ಆರ್ ಎಸ್ ತೆಗೆದುಕೊಳ್ಳಬೇಕು ಅಥವಾ ಬೇಡವೋ ಎಂಬ ಚರ್ಚೆ ಕೂಡ ನಡೀತಾ ಇತ್ತು. ಇನ್ನು ಈ ಚರ್ಚೆಯ ವೇಳೆ ಬುಮ್ರಾ ಅಥವಾ ಪಂತ್ ಅವರಲ್ಲಿ ಯಾರೋ ಒಬ್ಬರು ಬ- ಬೌಮಾ ಅವರನ್ನು ಬೌನ ಎಂದು ಕರೆದಿದ್ದಾರೆ ಎನ್ನಲಾಗಿದೆ. ಇನ್ನು ಈ ಮಾತು ಸಾಮಾಜಿಕ ಜಾಲತಾಣಗಳಲ್ಲಿ ದೊಡ್ಡ ಚರ್ಚೆ ಆಗ್ತಿದೆ ಅಂತಾನೆ ಹೇಳ್ಬೋದು. ಇನ್ನು ಸೌತ್ ಆಫ್ರಿಕಾದ ನಾಯಕ ಬೌಮಾ ಅವರು ಬಂದು ರಿಷಬ್ ಪಂತ್ ಅವರ ಜೊತೆ ಸ್ವಲ್ಪ ಮಾತು ಕೂಡ ಆಡ್ತಾರೆ ಅಂತಾನೆ ಹೇಳ್ಬೋದು. ಇನ್ನು ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಅನ್ನ ಆಲಲ್ಲಿ ಇಟ್ಕೊಳ್ಳಿ. ಹಾಗೆ ಮರಿದೆ ವಿಡಿಯೋಗೊಂದು ಲೈಕ್ ಕೊಡೋದನ್ನ ಕೂಡ ಮರಿಬೇಡಿ.